ಬಸವಗೆ ಶರಣು. ದಲಿತೋದ್ಧಾರಕ ಕರುಣೆ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಅಂಧಕಾರವ ಮೆಟ್ಟಿ ನಿಂತ ಬುದ್ಧಗೆ ಶರಣು. ಅಷ್ಟಮದವ ಸುಟ್ಟ ಗುರು ಬಸವಗೆ ಶರಣು. ಅಂತರಂಗದಿ ಅರಿವ ಪಡೆದ ಭೀಮಗೆ ಶರಣು. ಅಂತರಂಗದಿ ಅರಿವ ಪಡೆದ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಪಂಚಶೀಲದಿ ಪ್ರಪಂಚ ಗೆದ್ದ ಬುದ್ಧಗೆ ಶರಣು. ಸಪ್ತಸೂತ್ರದಿ ಸತ್ಯ ಸಾರಿದ ಬಸವಗೆ ಶರಣು. ಸಂವಿಧಾನವ ರಚಿಸಿಕೊಟ್ಟ ಭೀಮಗೆ ಶರಣು. ಸಂವಿಧಾನವ ರಚಿಸಿಕೊಟ್ಟ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಆಶೆ ದುಃಖಕ್ಕೆ ಮೂಲವೆಂದ ಬುದ್ಧಗೆ ಶರಣು. ಕಾಯಕವೇ ಕೈಲಾಸವೆಂದ ಬಸವಗೆ ಶರಣು. ಶಿಕ್ಷಣ ಸ್ವಾಭಿಮಾನವೆಂದ ಭೀಮಗೆ ಶರಣು. ಶಿಕ್ಷಣವೇ ಸ್ವಾಭಿಮಾನವೆಂದ ಭೀಮಗೆ ಶರಣು. ತ್ರೈಭಾವ ತ್ರೈಶಕ್ತಿ ತ್ರೈಜ್ಞಾನಕ್ಕೆ ಶರಣು. ವಿಶ್ವಕ್ಕೆಲ್ಲ ಶಾಂತಿ ಬಯಸಿದ ಬುದ್ಧಗೆ ಶರಣು. ಜೀವಕ್ಕೆಲ್ಲ ಲೇಸ ಬಯಸಿದ ಬಸವಗೆ ಶರಣು. ಬದುಕಿಗೆ ಸ್ವಾತಂತ್ರ್ಯ ನೀಡಿದ ಭೀಮಗೆ ಶರಣು. ಬದುಕಿಗೆ ಸ್ವಾತಂತ್ರ್ಯ ನೀಡಿದ ಭೀಮಗೆ ಶರಣು. ಗುಣಾತೀತ ಜ್ಞಾನ ಕೊಲಿದ ತ್ರೈಶಕ್ತಿಗೆ ಶರಣು. ಗುಣಾತೀತ ಜ್ಞಾನ ಕೊಲಿದ ತ್ರೈಶಕ್ತಿಗೆ ಶರಣು. ಶರಣು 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 ಶರಣಾರ್ಥಿ. ಶರಣು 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 ಶರಣಾರ್ಥಿ. ಶರಣು ಶರಣಾರ್ಥಿ ಶರಣು ಶರಣಾರ್ಥಿ.
ತಥಾಗತ ಭಗವಾನ ಬುದ್ಧನಿಗೆ, ತಥಾಗತ ಭಗವಾನ್ ಬುದ್ಧನ ಸತ್ಸಂಕಲ್ಪಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಸಮಾನತೆ ಹರಿಕಾರ ವಿಶ್ವಗುರು ಬಸವಣ್ಣನವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬದುಕಲು ಸ್ವತಂತ್ರ ನೀಡಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸತ್ಸಂಕಲ್ಪಕ್ಕೆ ಶರಣು ಶರಣಾರ್ಥಿ.